Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತ್ತೆ ಇನ್ನೊಂದು ಧ್ರುವಂತ್ ಅವ್ರು ಹೇಳಿದ್ದು ನಮಗೂ ಸಿಟ್ಟು ಬಂತು. ಈಗ ಹೆಣ್ಮಕ್ಳಿಗೆ ಈಸಿ ಏನಾದ್ರು ಹೇಳ್ಬಿಡೋದು, ಏ ಅವಳು ನನಗೆ ಟ್ರೈ ಮಾಡ್ತಾ ಇದ್ದಾಳೆ ಅನ್ನೋದೆಲ್ಲ. ಅದನ್ನು ನೀವು ಹೇಗೆ ಸ್ವೀಕರಿಸಿದ್ರಿ? ಆ ಮಾತು ನಿಮ್ಮ ಮನೆಯವ್ರಿಗೆ ತುಂಬ ಹರ್ಟ್ ಆಗಿದೆ ಅಂತ ಕೇಳ್ಪಟ್ಟೆ ನಾನು. ಆ ಆ ಟೈಮು ಅದನ್ನು ನೀವು ಸ್ವೀಕರಿಸಿದ್ದು ಹೇಗೆ? ಎಷ್ಟು ಇರಿಟೇಷನ್ ಆಯಿತು ನಿಮಗೆ ಅಂತ ಹೇಳಿ.
ಇರಿಟೇಷನ್ ಆಗೋದ್ಕಿಂತ ಬ್ರೇಕ್ ಡೌನ್ ಆದೆ ನಾನು ಆ ಮೂಮೆಂಟ್. ಯಾಕಂದರೆ ಅದು ಮನೇಲಿ ನನಗೆ ಬಂದು ಹೇಳ್ದಾಗ್ಲೂ ಕೂಡ ನಾನು ಧ್ರುವಂತ ಹತ್ರ ಹೋಗಿ ಜಗಳ ಮಾಡ್ತೀನಿ, ನೀವು ಹೆಂಗೆ ಹೇಳೋಕ್ಕೆ ಸಾಧ್ಯ ಇದು? ನಂಗೆ ಅಭಿ ಮುಂಚೆ ನನಗೆ ಗೊತ್ತು, ಅಭಿ ಜೊತೆ ಟ್ರೈ ಮಾಡೋಕ್ಕೆ ಮನೇಲಿ ಒಬ್ರ್ಯಾರು ಹೇಳ್ಬಿಡಿ, ನಾನು ಅಭಿನೂ ಕೂರ್ಸ್ಕೊಂಡು ಹೇಳ್ತೀನಿ, ನಾನು ಹಿಂಗೆ ಟ್ರೈ ಮಾಡಿದ್ನಾ, ಏನಾದ್ರು ಮಾತಾಡಿದ್ದೀನಾ, ನಾನೇ ನಿನ್ನ ಬಗ್ಗೆ ಒಪಿನಿಯನ್ಸ್ ಹೇಳ್ತಿದ್ದೆ, ಯಾಕೆ ಅಭಿ ಹಿಂಗೆ ಆಡ್ತಿದ್ದಾನೆ, ಯಾಕೆ ಒಂದೇ ಕಡೆ ಇದ್ದಾನೆ ಮಾತಾಡ್ತಿಲ್ಲ ಅಂತ. ನಾನು ಅಭಿಗೆ ನಾನು ಹೇಳಿರೋದು ಉಂಟು, ನಾನು ಅಷ್ಟು ಮಾತಾಡ್ತಾನೂ ಇರಲಿಲ್ಲ ಫಸ್ಟ್ ಟೂ ವೀಕ್ಸ್ ಎಲ್ಲ. ಬಟ್ ಹೆಂಗೆ ಹೇಳ್ತೀರಾ ನೀವು ಟ್ರೈ ಮಾಡಿದೆ, ನಿಮಗೆ ಟ್ರೈ ಮಾಡಿದೆ, ನಿಮ್ಮ ಜೊತೆ ನಾನು ಯಾವಾಗ ಮಾತಾಡಿದ್ದೀನಿ, ಯಾವತ್ತಾರು ಕರ್ದು ಕೂರಿಸ್ಕೊಂಡು ಆಯ್ತು ಒಂದು ಹೇಗಿದ್ದೀರಾ ಈ ಥರ ಒಂದು ದಿನಕ್ಕೂ ನಾನು ನಿಮ್ಮ ಜೊತೆ ಮಾತಾಡಿಲ್ಲ, ಬಟ್ ನೀವು ಹೆಂಗೆ ಒಪಿನಿಯನ್ ಕೊಡ್ತಿದ್ದೀರಾ, ಅದು ನಿಮ್ಮ ತಲೆಯಲ್ಲಿ ಏನು ಓಡ್ತಿದೆ ಅಂತಲೇ ಇತ್ತು. ಬಟ್ ಅಲ್ಲಿ ತಪ್ಪಾಗಿದೆ ಏನು ಗೊತ್ತಾ, ಅವ್ರು ಬಂದು ನನ್ನ ಜೊತೆ ಮಾತಾಡ್ಸ್ಕೊಂಡು, ನಾ ಅವ್ರು ಬರ್ತಾರೆ ಮಾತಾಡೋಕೆ, ರಾಶಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತೆಲ್ಲ ಬರ್ತಾರೆ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಮಾತಾಡೆಲ್ಲ ಆದಮೇಲೆ ಸರಿ ಆಗುತ್ತೆ, ಇಲ್ಲ ಏನಂತ ಹೇಳ್ತಾರೆ, ಇಲ್ಲ ನಾನು ಅಂದ್ಕೊಂಡಿದ್ದು ತಪ್ಪು ಅಂತ ಅವರು ಹೇಳ್ತಾರೆ, it's okay ಬಿಡಿ, ಸಿಚುವೇಶನ್ಸ್ ಇದೆಲ್ಲ ಕ್ರಿಯೇಟ್ ಆಗುತ್ತೆ ಅಂತಲೂ ಹೇಳ್ತೀನಿ ನಾನು. ಆವಾಗ ನಾರ್ಮಲ್ ಆಗ್ತೀವಿ. ನಾರ್ಮಲ್ ಆದಾಗ ಆ ಒಂದೇನೋ ನಮ್ಮಿಬ್ಬರ ಮಧ್ಯೆ ಮಾತುಕತೆ ಆಗುತ್ತೆ, ಫುಲ್ ಫನ್ನಾಗೇನೋ ಹೋಗ್ತಿರತ್ತೆ, ಅವರು ಬಾಟಲ್ ಕಿತ್ಕೊಳ್ಳೋದು, ನಾನು ಬಾಟಲ್ ಎತ್ತಿಡೋದು ಇದೆಲ್ಲ. ಬಟ್ ಅವ್ರು ಅದನ್ನೇ ಆ ಒಂದು ಅವ್ರು ಹೇಳಿದ್ದಕ್ಕೊಂದು ಮುಂಚೆ ಹೇಳಿರ್ತಾರೆ, ಹಿಂದಿನ ದಿನ ಇದು ಬೆಲ್ಟೆಲ್ಲ ಎತ್ತಿಟ್ಟಿರ್ತೀನಿ ನಾನು, ಅದೇ ಮೇನ್ ಟಾಪಿಕ್ ಆಗಿಬಿಟ್ಟು ಅವರು ನನಗೇನೋ ರೇಗ್ಸಿರ್ತಾರೆ, ಏನೋ ಕೈ ಬೆಡ್ಡಲ್ಲಿ ನಮಗೆಲ್ಲ ಮಲ್ಕೊಳಕ್ಕಾಗಲ್ಲ ಅಲ್ಲ, ಕಣ್ಣು ಮುಚ್ಕೊಂಡು ಕೈ ಹಿಂಗೆ ಶೇಕ್ ಮಾಡ್ತಿರ್ತೀವಿ, ಕಾಲು ಹಿಂಗೆ ಶೇಕ್ ಮಾಡ್ತಿರ್ತೀವಿ, ಯಾಕಂದರೆ ಅವಾಗ ಬೌ ಬೌ ಬರಲ್ಲ, ಬಾ ಕ್ಯಾಪ್ಟನ್ ಕ್ಯಾಪ್ಟನ್ ಅವಾಗ ನಮಗೆ ಪನಿಷ್ಮೆಂಟ್ ಕೊಡಲ್ಲ, ಯಾಕಂದರೆ ಸ್ವಿಮ್ಮಿಂಗ್ ಪೂಲ್ಗೆ ಯಾರು ಬೀಳೋದು.
ಯಾಕೆ ಎತ್ತಿಟ್ಟಿರಿ ಅಂತ? ಬಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಯಾಕೆ ಅವ್ರ ಕೈ ಕಾಲಲ್ಲಿ ಅಲ್ಲಾಡಿಸ್ತಾರೆ.
ಸೊ ಮಲ್ಕೊಂಡಿದ್ದಾಗ ನಾವು ಎಲ್ಲೋ ಒಂದು, ನಾನಂತೂ ಒಂದು ಕೋಂಬ್ ಇಟ್ಕೊಂಡ್ಬಿಡ್ತಿದ್ದೆ, ಹಿಂಗಂತ ಇರ್ತಿದ್ದೆ, ಇಲ್ಲ ಏನಾದ್ರು ಹಿಂಗೆ ಅಂತಿರ್ತಿದ್ದೆ. ಅವತ್ತಿನ ದಿನ ಏನು ಮಾಡ್ತೀನಿ, ಸೋಫಾ ಮೇಲೆ ಮಲ್ಕೊಂಡು ಕೈ ಹಿಂಗೆ ಅನ್ಕೊಂಡು ಕಾಲು ಹಿಂಗೆ ಅಂತಿರ್ತೀನಿ. ಸೊ ಅವ್ರು ಬಂದ್ಬಿಟ್ಟು ಕಬ್ಣ ಬೇಕಾ ನಿನಗೆ, ಸೊ ಬೇ ಇದ್ರ ಥರ ಇಲ್ಲ, ಏನು ಹಿಂಗೆಲ್ಲ ಹೇಳ್ತೀರಾ ನೀವು ಅಂದ್ಕೊಂಡು ಅಲ್ಲಿಂದ ಒಂದು ಕ್ಯೂಟಾಗಿ ಅದೊಂದು ಅವರು I mean cute ಅನ್ನೋದಕ್ಕಿಂತ ಫನ್ನಾಗಿ ಒಂದು ಕಾಲು ಎಳಿತಾರೆ, ನಾನು ಫನ್ನಾಗಿ ಇರಿ ನಿಮಗೆ ಮಾಡ್ತೀನಿ ಅಂತೀನಿ. ಅವಾಗ ಅವ್ರು ಹೇಳ್ತಾರೆ, ನನಗೆ ಈ ಮನೇಲಿ ತುಂಬ ಇಂಪಾರ್ಟೆಂಟ್ ಅಂತ ಬಂದರೆ ದೇವರು ವಿಗ್ರಹ, ಅವ್ರು ತುಂಬ ದೇವರು ಭಕ್ತರು ಅಲ್ವಾ, ಬೇಕಾಗಿರೋದು ಅದೊಂದೇನೆ, ಅದು ಬಿಟ್ಟು ನಂಗೆ ಇನ್ನೇನು ಅವಶ್ಯಕತೆ ಇಲ್ಲ ಮನೇಲಿ ಅಂದಾಗ ನಾನು ನಿಮಗೆ ಅವಶ್ಯಕತೆ ಇರೋದನ್ನ ನಾನು ಎತ್ತಿಡ್ತೀನಿ, ಅವಾಗ ನಿಮಗೆ ಗೊತ್ತಾಗತ್ತೆ, ನೀವು ಬಂದು ಅವಾಗ ಕೇಳ್ತೀರಾ ಅಂತ ಹೇಳಿ ಬೆಲ್ಟ್ ಎತ್ತಿಡ್ತೀನಿ, ಅಷ್ಟೇ ಆಗೋದು. ಅದು ಬಿಟ್ಟು ಬೇರೆ ಯಾವ ಇಂಟೆನ್ಷನಿಂದನೂ ಎತ್ತಿಡೋದಲ್ಲ ಅದು. ಬಟ್ ಏನಾಗತ್ತೆ ನನಗೆ ನೆನಪಿರತ್ತೆ, ಯಾಕಂದರೆ ನಾನೇ ಎತ್ತಿಟ್ಟಿರ್ತೀನಿ. ಅವತ್ತಿನ ದಿನಾನೂ ಕೂಡ ಅವ್ರು ಬಂದ್ಬಿಟ್ಟು ಏನೋ ಬೆಳಿಗ್ಗೆ ಕೇಳ್ತಾರೆ, ರಾಶಿಕಾ ನನ್ನ ಬೆಲ್ಟ್ ಕೊಡು ಅಂದ್ಕೊಂಡು. ನಿಮಗೆ ಯಾರು ಬಂದು ರೂಡಾಗಿ ಹಿಂಗೆ ಕೇಳಿದ್ರೆ ನಿಮಗೆ ಕೋಪ ಬರುತ್ತೆ, ಅರೆ ನೀವು ನನಗೆ ಹಿಂಗೆ ಬಂದು ಕೇಳ್ಬೋದು, ನಾರ್ಮಲಾಗಿ ಬಂದು ಕೇಳಿ ರಾಶಿಕಾ ಬೆಲ್ಟ್ ಕೊಡು ಅಂತ, ಅವಾಗ ನಾನು ಕೊಡ್ತೀನಿ ಅಂತ ಹೇಳಿರ್ತೀನಿ.
ಅದ್ವಾಗ ಆ ವಿಷಯದಲ್ಲಿ ಕಾವ್ಯ ಮತ್ತು ಸ್ಪಂದನ ಅವಾಗ ಒಂದು ಚಟುವಟಿಕೆ ಬರುತ್ತೆ, ಮೆಣಸಿನ್ಕಾಯಿ ತಿನ್ಸೋ ಚಟುವಟಿಕೆ.
ಹ್ಮ್ ಹ್ಮ್.
ಅವಾಗ ಅವ್ರ ಆ ವಿಷಯ ಹೇಳ್ಬಿಡ್ತಾರೆ ಸ್ಪಂದನ.
ಹ್ಮ್ ಹ್ಮ್.
ನನಗೆ ಯಾಕೆ ಏನು ವಿಷಯ ಅದು ಅಂತೆಲ್ಲ ಕೇಳಿದಾಗ ಅವಾಗೆಲ್ಲ ವಿಷಯ ಆಚೆ ಬರುತ್ತೆ, ಅವ್ರು ಯಾವಾಗಲೂ ಹೇಳಿರ್ತಾರೆ.
ಓಕೆ.
ಬಟ್ ಆ ಟೈಮಲ್ಲಿ ಬೆಲ್ಟ್ ವಿಷಯನೇ ದೊಡ್ಡದಾಗುತ್ತೆ.
ಹ್ಮ್.
I don't know, ಅವ್ರು ಅವರು ಅವ್ರು ಅವ್ರೇನೋ ಒಂದು ಮಾತಾಡ್ತಾ ಇರ್ತಾರೆ, ಒಂದು ಪಾಯಿಂಟ್ ಹೇಳ್ತಾರೆ ಅಂದರೆ ಅವ್ರ ಪರ್ಸ್ನಾಲಿಟಿ ಏನು ಅಂತ ತೋರಿಸ್ಕೊಡತ್ತಷ್ಟೆ.
ಓಕೆ.